Google ನಮ್ಮ ಮನಸ್ಸಿನೊಳಗೆ ಏನು ಯೋಚಿಸುತ್ತಿದ್ದೇವೆ ಅನ್ನೋದನ್ನು ಹೇಗೆ ತಿಳಿದಂತೆ ಕಾಣುತ್ತಾರೆ? ನಿಮಗೂ ಹೇಗನಿಸಿತಾ? ನೀವು ಶೂಸ್ ಖರೀದಿಸೋ ಬಗ್ಗೆ ಯೋಚಿಸುತ್ತೀರಿ. ಸ್ವಲ್ಪ ಹೊತ್ತಿನಲ್ಲೇ Google shoes ಜಾಹೀರಾತು ಕಾಣಿಸುತ್ತಾರೆ. ನೀವು ಪ್ರಯಾಣದ ಬಗ್ಗೆ ಮಾತಾಡ್ತೀರಿ. ಯೂಟ್ಯೂಬ್ನಲ್ಲಿ ಟ್ರಾವೆಲ್ ವಿಡಿಯೋಗಳು ಕಾಣಿಸುತ್ತವೆ. ಆ ಕ್ಷಣದಲ್ಲಿ ಒಂದು ಪ್ರಶ್ನೆ ಬರುತ್ತಾರೆ, Google ನಮ್ಮ ಮನಸ್ಸನ್ನು ಓದುತ್ತಿದೆಯಾ? ನಿಜ ಹೇಳ್ಬೇಕಂದ್ರೆ Google ನಮ್ಮ ಯೋಚನೆಗಳನ್ನು ಓದುತ್ತಿಲ್ಲ. ಅದು ನಮ್ಮ ಯೋಚನೆಗಳನ್ನು ಊಹಿಸುತ್ತಿದೆ. ಏಕ್ Google ನಿಮ್ಮ ಯೋಚನೆಗಳನ್ನು ತಿಳಿಯಲ್ಲ, ನಿಮ್ಮ ವರ್ತನೆಯನ್ನು ತಿಳಿಯುತ್ತಾರೆ. ನಾವು ಪ್ರತಿದಿನ ಆನ್ಲೈನ್ನಲ್ಲಿ ಚಿಕ್ಕ ಚಿಕ್ಕ ಗುರುತುಗಳನ್ನು ಬಿಟ್ಟು ಹೋಗ್ತೀವಿ. ಉದಾಹರಣೆಗೆ, ನಾವು ಏನು ಸರ್ಚ್ ಮಾಡ್ತೀವಿ, ಯಾವ ವಿಡಿಯೋ ನೋಡ್ತೀವಿ, ಎಷ್ಟು ಸಮಯ ನೋಡ್ತೀವಿ, ಯಾವದನ್ನು ಸ್ಕಿಪ್ ಮಾಡ್ತೀವಿ, ಯಾವ ಸಮಯದಲ್ಲಿ ಫೋನ್ ಬಳಸ್ತೀವಿ, ನಾವು ಇದನ್ನ ಮರೆತು ಬಿಡ್ತೀವಿ. ಆದ್ರೆ Google ಮರೆತು ಬಿಡಲ್ಲ. ಈ ಎಲ್ಲ ಮಾಹಿತಿ ನಿಧಾನವಾಗಿ ಒಂದು ಪ್ಯಾಟರ್ನ್ ಆಗುತ್ತೆ. ಆ ಪ್ಯಾಟರ್ನ್ ನೋಡಿ Google ಮುಂದೇನು ಆಗಬಹುದು ಅಂತ ಊಹಿಸುತ್ತೆ. ಇದು ಮೈಂಡ್ ರೀಡಿಂಗ್ ಅಲ್ಲ, ಇದು ಪ್ರೆಡಿಕ್ಷನ್. Google ಒಂದು ಟೆಕ್ನಾಲಜಿ ಬಳಸುತ್ತೆ. ಅದಕ್ಕೆ ಮಷೀನ್ ಲರ್ನಿಂಗ್ ಅಂತ ಕರೀತಾರೆ. ಅಂದ್ರೆ ಏನು? Google ಲಕ್ಷಾಂತರ ಜನರ ವರ್ತನೆಯನ್ನು ನೋಡುತ್ತೆ. ಒಂದೇ ರೀತಿಯ ಅಭ್ಯಾಸಗಳನ್ನು ಹುಡುಕ್ತೆ. ಮುಂದೇನು ಆಗಬಹುದು ಅಂತ ಲೆಕ್ಕ ಹಾಕುತ್ತೆ. ಉದಾಹರಣೆಗೆ, ಬಹಳಷ್ಟು ಜನ ಮೊದಲು ಜಿಮ್ ನಿಯರ್ ಮೀ ಸರ್ಚ್ ಮಾಡ್ತಾರೆ. ನಂತರ ಪ್ರೋಟೀನ್ ಪೌಡರ್, ನಂತರ ವೇಟ್ ಲಾಸ್ ಟಿಪ್ಸ್. ನೀವು ಜಿಮ್ ನಿಯರ್ ಮೀ ಸರ್ಚ್ ಮಾಡಿದರೆ Googleಗೆ ಆಲ್ರೆಡಿ ಐಡಿಯಾ ಇರುತ್ತೆ, ನೀವು ಮುಂದೇನು ಸರ್ಚ್ ಮಾಡಬಹುದು ಅಂತ. ಅದಕ್ಕೆ ಸಜೆಷನ್ ನೋಡಿದಾಗ ನಮಗೆ ಶಾಕ್ ಆಗುತ್ತೆ. ತೀನ್, ನಿಮ್ಮ ಫೋನ್ ಯಾವಾಗಲೂ ಮಾಹಿತಿ ಕೊಡ್ತಿರುತ್ತೆ. ನೀವು ಏನು ಟೈಪ್ ಮಾಡದೇ ಇದ್ದರೂ ನಿಮ್ಮ ಫೋನ್ ತುಂಬಾ ಮಾಹಿತಿ ಕೊಡ್ತಿರುತ್ತೆ. Googleಗೆ ಕಾಣೋದು ನೀವು ಯಾವ ಕಡೆ ಇದ್ದೀರೋ, ನೀವು ಎಲ್ಲಿ ಹೋಗ್ತಿರೋ, ಯಾವ ಆ್ಯಪ್ ತೆಗೆತಿರೋ, ಎಷ್ಟು ಸಮಯ ಬಳಸ್ತಿರೋ, ಯಾವ ಸಮಯದಲ್ಲಿ ಆನ್ಲೈನ್ ಇರುತ್ತೀರೋ. ನೀವು ಹೆಲ್ತ್ ವೆಬ್ಸೈಟ್ಸ್ ನೋಡಿದರೆ ಹೆಲ್ತ್ ಆಡ್ಸ್ ಬರುತ್ತವೆ. ನೀವು ಜಾಬ್ ರಿಲೇಟೆಡ್ ಸೈಟ್ಸ್ ನೋಡಿದರೆ ಕರಿಯರ್ ಕಾಂಟೆಂಟ್ ಬರುತ್ತೆ. ಇದು ಕೋಇನ್ಸಿಡೆನ್ಸ್ ಅಲ್ಲ, ಇದು ಕ್ಯಾಲ್ಕ್ಯುಲೇಷನ್. ಚಾರ್, ನಾವು ಯುನೀಕ್ ಅನ್ನಿಸ್ಕೊಳ್ತೀವಿ, ಆದರೆ ನಮ್ಮ ಹ್ಯಾಬಿಟ್ಸ್ ಅಲ್ಲ. ಈ ಮಾತು ಕೇಳೋದು ಸ್ವಲ್ಪ ಕಷ್ಟ, ಆದ್ರೆ ಇದು ಸತ್ಯ. ಬಹುತೇಕ ಜನ ಒಂದೇ ಸಮಯಕ್ಕೆ ಎದ್ದುಕೊಳ್ತಾರೆ, ಒಂದೇ ಆಪ್ಸ್ ಬಳಸ್ತಾರೆ, ಒಂದೇ ರೀತಿಯ ಸ್ಟ್ರೆಸ್ ಮತ್ತು ಬೋರ್ಡಮ್ ಅನುಭವಿಸ್ತಾರೆ. ನಮಗೆ ನಾವು ಸ್ಪೆಷಲ್ ಅಂತ ಅನಿಸುತ್ತೆ. ಆದ್ರೆ Googleಗೆ ನಮ್ಮ ತರಹ ಲಕ್ಷಾಂತರ ಜನ ಈಗಾಗಲೇ ಕಾಣಿಸಿಕೊಂಡಿದ್ದಾರೆ. ಅದಕ್ಕೆ ಪ್ರೆಡಿಕ್ಷನ್ ಆಕ್ಯುರೇಟ್ ಆಗುತ್ತೆ. ಸಾತ್, ನಿಜವಾದ ಸತ್ಯ Google ನಮ್ಮ ಯೋಚನೆಗಳನ್ನು ತಿಳಿಯಲ್ಲ. ಅದು ತಿಳಿದಿರೋದು ನಾವು ಏನು ಮಾಡಿದ್ದೇವೆ. ನಮ್ಮ ತರಹ ಜನ ಸಾಮಾನ್ಯವಾಗಿ ಮುಂದೇನು ಮಾಡ್ತಾರೆ. ಅದೇ ಕಾರಣಕ್ಕೆ ಅದು ಮನಸ್ಸು ಓದ್ತಿದೆ ಅಂತ ನಮಗೆ ಅನಿಸುತ್ತೆ. Google ನಮ್ಮ ಬ್ರೇನ್ ಒಳಗೆ ಇಲ್ಲ. ಆದ್ರೆ ಮಾನವನ ಅಭ್ಯಾಸಗಳನ್ನು ಅರ್ಥಮಾಡಿಕೊಳ್ಳೋಲಿ ಅದು ತುಂಬಾ ಸ್ಮಾರ್ಟ್. ಪ್ರಶ್ನೆ ಇದು, ನಾವು ನಮ್ಮ ಜೀವನದ ಎಷ್ಟು ಭಾಗವನ್ನು ಆನ್ಲೈನ್ನಲ್ಲಿ ಹಾಕ್ತಿದ್ದೇವೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದೆ ಅಂದ್ರೆ ಲೈಕ್ ಮಾಡಿ. ಇನ್ನು ಇಂತಹ ಮಾಹಿತಿ ತುಂಬಿದ ವಿಡಿಯೋಗಳಿಗಾಗಿ InfoHotel channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.